ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯಗೌಡ ತ್ರಿವ್ಯ, ಈ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಕ್ರೇಜಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ತ್ರಿವಿಕ್ರಮ್ ಅವರು ಏನೇ ಒಂದು ಫೋಟೋ ಹಾಕಿದ್ರು ಕೂಡ ಅದ್ರ ಕೆಳಗಡೆ ತ್ರಿವಿಕ್ರಮ್ ಅವ್ರ ಫ್ಯಾನ್ಸು ಕಮೆಂಟ್ ಮಾಡೋದು ಒಂದು ಟೆನ್ ಪರ್ಸೆಂಟು. ಇನ್ನು ನೈಂಟಿ ಪರ್ಸೆಂಟ್ ಫ್ಯಾನ್ಸ್ ಯಾರಪ್ಪ ಅಂದರೆ ತ್ರಿವ್ಯ ಫ್ಯಾನ್ಸ್ ಕಮೆಂಟ್ ಮಾಡ್ತಾರೆ. ಅಂದರೆ ಅವ್ರು ಎಷ್ಟು ಕ್ರೇಜ್ ಇದೆ ನೋಡಿ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಜೋಡಿ. ಅಂದರೆ ಈ ತ್ರಿವ್ಯ ಜೋಡಿ ಬಗ್ಗೆ ಎಷ್ಟು ಕ್ರೇಜ್ ಇದೆ ಅಂತಂದರೆ ಅಷ್ಟು ಕ್ರೇಜ್ ಇದೆ. ನನಗೆ ನೋಡಿ ಶಾಕ್ ಆಯಿತು ನನಗೆ. ನಾನು ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲಿ ಇಲ್ಲ, ನಾನು ನಾನು ಅವಾಗವಾಗೆ ತೆಗೆದು ನೋಡ್ತಾ ಇರ್ತೀನಿ. ನಿನ್ನೆ ಒಂದು ಫೋಟೋ ಹಾಕಿದ್ರು ಆಯಿತಾ, ತೆಗೆದು ನೋಡಿದ್ರೆ ಫುಲ್ಲು ತ್ರಿವ್ಯ. ಅಂದರೆ ಆ ಫ್ಯಾನ್ಸ್ ಹೆಂಗಿದ್ದಾರೆ ಅಂದರೆ ಅವ್ರ ಕಮೆಂಟ್ಸ್ ನೋಡ್ಬೇಕು ನೀವು. ತ್ರಿವ್ಯ ಫ್ಯಾನ್ಸ್ ಅವ್ರದ್ದು ಕಮೆಂಟ್ಸು ಅಷ್ಟು ಚೆನ್ನಾಗಿ ಕಮೆಂಟ್ಸು. ತ್ರಿವಿಕ್ರಮ್ ಅವರೇ ಪ್ಲೀಸ್ ಭವ್ಯಗೌಡನ ಜೊತೆ ಒಂದು ಫೋಟೋ ಹಾಕಿ, ಒಂದು ಪಿಕ್ ಹಾಕಿ ಪ್ಲೀಸ್ ಪ್ಲೀಸ್ ಅಂತ. ನಿಜವಾಗ್ಲೂ ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ತ್ರಿವ್ಯ ಏನು ಬಾಂಡಿಂಗ್ ಇದೆಯಲ್ವ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಆ ಒಂದು ಫ್ಯಾನ್ಸ್ ಪ್ರೀತಿಗೆ ನಿಜವಾಗ್ಲೂ ಕೂಡ ಬೆಲೆ ಕಟ್ಟೋಕ್ಕಾಗಲ್ಲ. ಏಕೆಂದರೆ ಒಂದು ಅಷ್ಟು ಆಯ್ತಾ ಅವ್ರು ಪ್ರೀತಿ ಮಾಡ್ತಾರೆ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡರನ್ನ. ನಿಜವಾಗ್ಲೂ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ತ್ರಿವ್ಯ ಫ್ಯಾನ್ಸಿಗೋಸ್ಕರವಾಗಿ ನೀವು ಒಂದೊಂದು ಪಿಕ್ ಹಾಕ್ತಾನೆ ಇರಬೇಕು, ಇಲ್ಲ ಅಂತಂದರೆ ಅವ್ರು ಅವ್ರಿಗೆ ನಿಜವಾಗ್ಲೂ ನಿದ್ದೆ ಮಾಡಲ್ಲ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಅವರು ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಆಯಿತಾ ಧನ್ರಾಜ್ ಕಂಟೆಸ್ಟೆಂಟ್ ಆಗಿದ್ದಂಥ ನಮ್ಮ ಧನ್ರಾಜ್ ಆಚಾರ್ ಅವ್ರ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ಹೋಗಿ ಅವ್ರ ಮನೆಗೆ ಅಂದರೆ ಧನ್ರಾಜ್ ಅವ್ರ ಫ್ಯಾಮಿಲಿನ ಮೀಟ್ ಆಗಿದ್ದಾರೆ. ನಮ್ಮ ತ್ರಿವಿಕ್ರಮ್ ಅವರು ಮೀಟಾಗಿ ಧನ್ರಾಜ್ ಅವ್ರ ಮಗುನ ಎತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಾರೆ. ಹಂಗೆ ಧನ್ರಾಜ್ ಅವ್ರ ವೈಫು, ಧನ್ರಾಜ್ ಅವ್ರ ಫ್ಯಾಮಿಲಿ ಆಯಿತಾ, ಫುಲ್ಲು ಧನ್ರಾಜ್ ಅವರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವರು. ಅದನ್ನು ನೋಡಿದಂತಹ ನಮ್ಮ ತ್ರಿವ್ಯ ಫ್ಯಾನ್ಸು ಏನು ಹೇಳ್ತಿದ್ದಾರೆ ಅಂದರೆ, ತ್ರಿವಿಕ್ರಮ್ ಅವರೇ ನೀವು ಧನ್ರಾಜ್ ಅವ್ರ ಮನೆಗೆ ಹೋಗಿದ್ರಲ್ವ, ಅದೇ ರೀತಿ ಭವ್ಯಗೌಡನ್ನು ಕರ್ಕೊಂಡು ಹೋಗ್ಬೇಕಿತ್ತು, ತುಂಬ ಚೆನ್ನಾಗಿರೋದು ಅಂತೇಳಿ ಅಂದರೆ ತುಂಬ ಆಸೆ ಪಟ್ಟು ಕೇಳ್ತಾ ಇದ್ದಾರೆ. ಅಂದರೆ ತ್ರಿವ್ಯ ಫ್ಯಾನ್ಸ್ ಹೆಂಗೆ ಅಂತಂದರೆ ಅವರು ನಿಜವಾಗ್ಲೂ ಕೂಡ ಈ ಕ್ರೇಜ್ ಏನಿದೆಯಲ್ವ, ಈ ತ್ರಿವ್ಯ ಅನ್ನೋ ಒಂದು ಕ್ರೇಜ್ ಏನಿದೆಯಲ್ವ, ಸದ್ಯಕ್ಕೆ ಅವರು ಅದನ್ನು ಮರ್ತೋಗಲ್ಲ. ನಿಜವಾಗ್ಲೂ ಅದು ಫಾರ್ ಎವರ್ ಅಂತಲೇ ಹೇಳ್ಬೋದು. ಈ ತ್ರಿವ್ಯ ಅನ್ನೋದೇನಿದೆ ಇದು ಫಾರ್ ಎವರ್ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇವರಿಬ್ಬರ ಕಾಂಬಿನೇಷನಲ್ಲಿ ನಿಜವಾಗ್ಲೂ ಯಾವುದಾದ್ರೂ ಒಂದು ಮೂವಿ ಆರ್ ಸೀರಿಯಲ್ ಖಂಡಿತವಾಗೂ ಬರಬೇಕು ಅಂತೀನಿ. ಯಾಕೆ ಅಂತಂದರೆ ತುಂಬ ವೆಯ್ಟ್ ಮಾಡ್ತಾ ಇದ್ದಾರೆ ತ್ರಿವ್ಯ ಫ್ಯಾನ್ಸ್ ಅವರು. ಇಲ್ಲಿ ನಾನು ಒಂದೇ ಹೇಳೋಕ್ಕೆ ಇಷ್ಟಪಡೋದು, ಬಿಗ್ ಬಾಸ್ ಮುಗಿದ ನಂತರವೂ ಕೂಡ ಒಂದು ಕ್ರೇಜ್ ಇದೆಯಲ್ವಾ, ಈ ಕ್ರೇಜು ಅದು ಎಲ್ಲರಿಗೂ ಸಿಗಲ್ಲ, ಅದು ಎಲ್ಲರಿಗೂ ಸಿಗಲ್ಲ. ಅದು ಅದು ಯಾರೋ ಒಂದು ಇಬ್ರಿಗೆ ಸಿಗೋದು. ಈಗ ನೀವು ನೀವು ನೋಡ್ಬೋದು, ನೀವು ದಿವ್ಯಾ ಹುಡುಗ ಅದೇ ರೀತಿ ಅರವಿಂದ್ ಅವರಿಗೆ ಫೋರ್ ಇಯರ್ಸ್ ಆದ್ರೂ ಆ ಕ್ರೇಜ್ ಹಂಗೇ ಇದೆ.
ಆಯ್ತು, ಅದು ಎಲ್ಲರಿಗೂ ಸಿಗಲ್ಲ. ಈಗ ತ್ರಿವ್ಯಾಗ ಸಿಗ್ತಾ ಇದೆ ಅಂತಂದರೆ ಈ ಕ್ರೇಜ್ ಹಿಂಗೆ ಉಳ್ಕೊಳುತ್ತೆ. ಇದು ಹಿಂಗೆ ಉಳ್ಕೋಬೇಕು ಕ್ರೇಜ್ ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ತ್ರಿವ್ಯಾ ಫ್ಯಾನ್ಸಿಗೋಸ್ಕರವಾಗಿ ಒಂದೊಂದು ಫಿಕ್ ಆಗ್ತಾನೆ ಇರಬೇಕು, ಒಂದು ಫೋಟೋನೋ ವಿಡಿಯೋನೋ ಯಾವುದೋ ಒಂದು ಆಗ್ತಾನೆ ಇರ್ಬೇಕು. ಯಾಕೆಂದ್ರೆ ಅವರಿಗೂ ಖುಷಿ ಆಗಬೇಕಲ್ವಾ, ಅವರು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದಾರೆ ಅಂತಂದಾಗ ಅವ್ರ ಎಕ್ಸ್ಪೆಕ್ಟೇಷನ್ನು ನಿಮ್ಮಿಂದ ಬೇರೆ ಏನನ್ನೂ ಕೂಡ ಫ್ಯಾನ್ಸ್ ಎಕ್ಸ್ಪೆ ಎಕ್ಸ್ಪೆಕ್ಟೇಷನ್ ಮಾಡಲ್ಲ. ತ್ರಿವಿಕ್ರಮ್ ಭವ್ಯಗೌಡನಿಂದ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇರೋದೇನೆಂದರೆ ಒಂದು ವಿಡಿಯೋ ಆರ್ ಒಂದು ಫೋಟೋ ಇಷ್ಟನ್ನು ಹಾಕ್ತಾ ಇರಿ, ಇಲ್ಲ ಅಂತಂದರೆ ತ್ರಿವ್ಯಾ ಫ್ಯಾನ್ಸ್ ಅವರು ತ್ರಿವಿಕ್ರಮ್ ಭವ್ಯಗೌಡನ ಬಿಡಲ್ಲ ಅಂತ ಕಾಣುತ್ತೆ. ಯಾಕೆಂದರೆ ನೀವು ನಂಬ್ತಿರೋ ಇಲ್ವೋ, ಒಂದು ಫೋಟೋ ಬಂತು ಅಂದರೆ ಸಾವಿರ ಎಡಿಟ್ಸ್ ಬರುತ್ತೆ, ಒಂದು ಫೋಟೋಕ್ಕೆ ಸಾವಿರ ಎಡಿಟ್ಸ್ ಬರುತ್ತೆ. ಇವತ್ತು ತ್ರಿವಿಕ್ರಮ್ ಅವರು ಅಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಅದೇ ರೀತಿ ನಮ್ಮ ಭವ್ಯಗೌಡರು ಒಂದು ಮಗು ನಾಮಕರಣಕ್ಕೆ ಹೋಗಿದ್ದಾರೆ. ಅವು ಎರಡು ಫೋಟೋನು ಆಯಿತಾ ಒಂದು ಎಡಿಟ್ ಮಾಡಿಬಿಟ್ಟು ಒಳ್ಳೊಳ್ಳೆ ಸಾಂಗ್ಸ್ ಹಾಕಿ ಹಾಕಿದ್ದಾರೆ. ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ. ನಾನು ಏನು ಹೇಳ್ತೀನಿ ಗೊತ್ತಾ, ತ್ರಿವಿಕ್ರಮ್ ಭವ್ಯಗೌಡರ ಮಧ್ಯೆ ಏನಿದೆ ಏನಿಲ್ಲ ಅಂತೇಳಿ ಚರ್ಚೆ ಮಾಡೋದನ್ನೇ ಬಿಟ್ಬಿಟ್ರು ಎಲ್ಲರೂ, ಬಿಟ್ಬಿಟ್ರು ಅದನ್ನು. ಓಕೆ, ಅವರಿಬ್ಬರು ಕ್ಯೂಟ್ ಆಗಿದ್ದಾರೆ, ಅವರಿಬ್ಬರು ಬಾಂಡಿಂಗ್ ಚೆನ್ನಾಗಿದೆ. ಓಕೆ, ತ್ರಿವಿಕ್ರಮ್ ಭವ್ಯಗೌಡ ಇವರಿಬ್ಬರು ಬಾಂಡಿಂಗ್ ಚೆನ್ನಾಗಿದೆ, ನೋಡೋಣ ಅವರು ಮದುವೆ ಆಗ್ತಾರೋ, ಅದು ಫ್ರೆಂಡ್ಶಿಪ್ಪೋ, ಅದು ಲವ್ವರೋ, ಅದು ಏನೋ, ಅದು ಸೆಕೆಂಡ್ರಿ, ಅದು ನಮ್ಗೆ ಅದೆಲ್ಲ ಬೇಡ. ತ್ರಿವ್ಯ ಫ್ಯಾನ್ಸ್ ಹೇಳೋದೇನಂದರೆ ಅವರಿಬ್ಬರನ್ನು ಒಟ್ಟಿಗೆ ನೋಡೋಕೆ ನಮಗೆ ಚೆನ್ನಾಗಿ ಕಾಣ್ತಾರೆ. ಅವ್ರು ನನ್ನ ಹತ್ರನೂ ನನಗೂ ಕಮೆಂಟಲ್ಲಿ ಏನು ಮಾಡ್ತಾರೆ, ಅಕ್ಕ ನನಗೆ ನನಗೆ ಅವ್ರ ಬಾಂಡಿಂಗ್ ಇಷ್ಟ ಇದೆ ಅಕ್ಕ, ಅವ್ರು ಮದುವೆ ಆಗ್ತಾರೋ ಅವ್ರು ಲವ್ ಮಾಡ್ತಾರೋ ಅದೆಲ್ಲ ಸೆಕೆಂಡ್ರಿ, ಅವ್ರ ಫ್ರೆಂಡ್ಶಿಪ್ ಆಗಿದ್ರೂ ಪರವಾಗಿಲ್ಲ, ಅವ್ರ ಬಾಂಡಿಂಗ್ ನನಗೆ ಇಷ್ಟ ಆಗಿದೆ. ಆ ತ್ರಿವ್ಯ ಬಾಂಡಿಂಗ್ ನನಗೆ ತುಂಬ ಇಷ್ಟ ಆಗಿದೆ. ತ್ರಿವ್ಯ ಮತ್ತು ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ಅವರು ಆ ತ್ರಿವ್ಯ ಅನ್ನೋ ಬಾಂಡನ್ನು ಹೀಗೆ ಕಂಟಿನ್ಯೂ ಮಾಡಬೇಕು, ಅವರಿಬ್ಬರು ಒಂದು ಸೀರಿಯಲ್ ಮಾಡಬೇಕು, ಇಲ್ಲ ಅವರೊಬ್ಬರು ಒಂದು ಮೂವಿ ಮಾಡಬೇಕು. ಇದನ್ನು ತ್ರಿವ್ಯ ಫ್ಯಾನ್ಸ್ ಅವ್ರು ಕೇಳ್ಕೊಳ್ತಾ ಇದ್ದಾರೆ. ಅಂದರೆ ತ್ರಿವ್ಯ ಫ್ಯಾನ್ಸ್ ಅವ್ರದ್ದು ಇಷ್ಟೇ ಅವ್ರದ್ದು ಆಯಿತಾ. ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಟ್ಟಿಗೆ ಯಾವುದಾದ್ರೂ ಒಂದು ಒಳ್ಳೆ ಪ್ರಾಜೆಕ್ಟಿಗೆ ಕಮಿಟ್ ಆಗಬೇಕು, ಅದನ್ನು ನಾವು ನೋಡಬೇಕು, ಅದನ್ನು ನಾವು ಸಪೋರ್ಟ್ ಮಾಡಬೇಕು ಅನ್ನೋದು ತ್ರಿವ್ಯ ಫ್ಯಾನ್ಸ್ ಅವರ ಆಸೆ. ನನಗೆ ತುಂಬ ಜನ ಕಮೆಂಟ್ ಮಾಡೋದೇನು ಅಂದರೆ, ಆಗ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಧ್ಯೆ ಏನು ಇಲ್ವಾ, ಇವರಿಬ್ಬರು ಈಗ ಸಪ್ರೇಟ್ ಆಗಿ ಹೋಗ್ತಾರ, ಮತ್ತೆ ತ್ರಿವಿಕ್ರಮ್ ಹಾಗೂ ಭವ್ಯಗೌಡ ಒಟ್ಟಿಗೆ ಸೇರೋದೇ ಇಲ್ವಾ ಅಂತ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಆಯಿತಾ ಅವರ ಒಳ ಮನಸ್ಸಿಗಿಳಿದು ನಾವು ಏನೂ ಹೇಳೋಕ್ಕಾಗಲ್ಲ. ಈಗ ತ್ರಿವ್ಯ ಅಂದರೆ ನಮ್ಮ ದಿವ್ಯ ಅವ್ರ ಹುಡುಗ ಮತ್ತು ಅರವಿಂದ್ ಅವರು ನಾಲ್ಕೈದು ವರ್ಷ ತಗೊಂಡ್ರು, ಅವರು ಒಂದು ಮದುವೆನ ಅನೌನ್ಸ್ ಮಾಡೋಕ್ಕೆ ನಾಲ್ಕೈದು ವರ್ಷ ತಗೊಂಡ್ರು ಆಯಿತಾ. ಹಾಗಾಗಿ ನಾವು ಅವ್ರ ಮನ ಮನಸ್ಸೊಳಗಡೆ ಇಳಿದು ಅವ್ರ ಮನಸ್ಸೊಳಗಡೆ ಏನಿದೆ ಅವ್ರು ಏನು ನಾವು ಏನೂ ಹೇಳೋಕ್ಕಾಗಲ್ಲ. ಈಗ ತ್ರಿವಿಕ್ರಮ್ ಅವ್ರು ಕೇಳಿದ್ರೆ ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸು, ನಾನು ಯಾಕೆ ಯಾವುದೇ ಕಾರಣಕ್ಕೂ ಭವ್ಯಗೌಡನ ಬಿಟ್ಕೊಡಲ್ಲ ಅಂತಾರೆ. ಅದೇ ರೀತಿ ಭವ್ಯಗೌಡ ಬಂದರೆ ಇಲ್ಲ, ನಾನು ತ್ರಿವಿಕ್ರಮು ನಾನು ತುಂಬ ಬೆಸ್ಟ್ ಫ್ರೆಂಡ್ಸು, ನಾನು ಯಾವತ್ತೂ ತ್ರಿವಿಕ್ರಮ್ ಅವ್ರನ್ನ ಬಿಟ್ಕೊಡಲ್ಲ ಅಂತಾರೆ. ಅಂದರೆ ಅವರಿಬ್ಬರ ಒಂದು ಬಾಂಡಿಂಗ್ ಏನಿದೆ, ತ್ರಿವಿಕ್ರಮ್ ಭವ್ಯಗೌಡ ಅವರಿಬ್ಬರ ಬಾಂಡಿಂಗ್ ಏನಿದೆ ಅದು ತುಂಬ ಪ್ಯೂರ್ ಆಗಿದೆ, ಅವ್ರ ಮಧ್ಯೆ ಯಾರೂ ಬರೋಕ್ಕೆ ಚಾನ್ಸಸ್ ಇಲ್ಲ, ಸರಿನಾ? ಅವರು ಇಬ್ಬರ ಬಾಂಡಿಂಗು ಹಂಗೆ ಮುಂದುವರಿತಾನೆ ಹೋಗ್ತಾ ಇರುತ್ತೆ. ಹಾಗಾಗಿ ಅವರ ಮಧ್ಯ ಏನಿದೆ ಏನಿಲ್ಲ ಅಂತೇಳಿ ಜನ ಚರ್ಚೆ ಮಾಡೋಕ್ಕೆ ಹೋಗಲ್ಲ ನಿಮ್ಮ ಮೇಲೆ. ಆ ಬಾಂಡಿಂಗನ್ನು ಲವ್ ಮಾಡ್ತಾರೆ ಅಷ್ಟೇ. ತ್ರಿವಿಕ್ರಮ್ ಭವ್ಯಗೌಡನ ಲವ್ ಮಾಡ್ತಾರೆ. ಅವರ ಇಬ್ಬರ ಪ್ರಾಜೆಕ್ಟ್ ಬಂದಿದ್ದೆ ಆದರೆ, ಅವರಿಬ್ಬರ ಮೂವಿನೋ ಆ ಸೀರಿಯಲ್ಲೋ ಬಂದಿದ್ದೆ ಆದರೆ ಎಂಜಾಯ್ ಮಾಡ್ಕೊಂಡು ನೋಡ್ತಾರೆ ಫ್ಯಾನ್ಸ್. ಇವತ್ತಿಗೂ ಕೂಡ ತ್ರಿವ್ಯಾ ಫ್ಯಾನ್ಸ್ ಎಷ್ಟು ಕ್ರೇಜ್ ಇದೆ ಅಂದರೆ, ನೀವು ಭವ್ಯಗೌಡರ ಫೋ ಪಿಕ್ ಕೆಳಗಡೆ ಕಮೆಂಟ್ಸ್ ನೋಡಿದರೆ ತ್ರಿವ್ಯಾ ತ್ರಿವ್ಯಾ ಅಂತಲೇ ಇರುತ್ತೆ. ಈ ಕಡೆ ತ್ರಿವಿಕ್ರಮ್ ಅವ್ರ ಫೋಟೋ ಕೆಳಗಡೆ ಕಮೆಂಟ್ಸ್ ನೋಡಿದರೆ ತ್ರಿವ್ಯಾ ತ್ರಿವ್ಯಾ ಅಂತಲೇ ಇರುತ್ತೆ. ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಇಬ್ಬರನ್ನೂ ಕೂಡ ಒಟ್ಟಾಗಿ ನೋಡೋಕ್ಕೆ ಅಷ್ಟು ಕಾಯ್ತಾ ಇದ್ದಾರೆ ತ್ರಿವ್ಯಾ ಫ್ಯಾನ್ಸು ಅನ್ನೋದು ಗೊತ್ತಾಗ್ತಾ ಇದೆ. ಇಲ್ಲಿ ನಾನು ಒಂದೇ ಹೇಳೋದು, ಫ್ಯಾನ್ಸನ್ನು ಸಂಪಾದನೆ ಮಾಡೋದು ತುಂಬ ಕಷ್ಟ. ತ್ರಿವಿಕ್ರಮ್ ಭವ್ಯಗೌಡ ಅವರೇ, ಫ್ಯಾನ್ಸನ್ನು ಸಂಪಾದನೆ ಮಾಡೋದು ತುಂಬ ಕಷ್ಟ. ಸಂಪಾದನೆ ಮಾಡಿದ ಮೇಲೆ ಅದನ್ನು ನೀವು ಉಳಿಸ್ಕೊಂಡು ಹೋಗಲೇಬೇಕು. ಯಾಕೆಂದರೆ ತ್ರಿವಿಕ್ರಮ್ ಆಗಲಿ ಭವ್ಯಗೌಡ ಆಗಲಿ ಈ ಫ್ಯಾನ್ಸ್ ಏನಿದೆಯಲ್ವ, ಈ ಫ್ಯಾನ್ಸನ್ನು ಮತ್ತೆ ನೀವು ಸಂಪಾದನೆ ಮಾಡೋಕ್ಕಾಗಲ್ಲ. ಹಾಗಾಗಿ ನಿಮಗೇನು ಈ ತ್ರಿವ್ಯ ಬಾಂಡಿಂಗಿಗೋಸ್ಕರ ಆಯಿತಾ ಲಕ್ಷಾಂತರ ಫ್ಯಾನ್ಸ್ ಇದ್ದಾರೆ, ಇವರನ್ನ ನೀವು ಉಳಿಸ್ಕೊಂಡು ಹೋಗಲೇಬೇಕು. ಯಾಕೆಂದರೆ ನನಗೆ ಇವರು ಯಾರೋ ವರ್ತೂರು ಸಂತೋಷ್ ಅವರು ಹೇಳಿದ್ದೊಂದು ಮಾತು ನೆನಪಿಗೆ ಬರ್ತಾ ಇದೆ. ಕಪ್ಪು ಗೆದ್ದರೆ ಅಲ್ಲ, ಬಿಗ್ ಬಾಸ್ ಮನೆಯಿಂದ ನೀವು ತಗೊಂಡೋಗ್ಬೇಕಾಗಿರೋದು ಏನು ಗೊತ್ತಾ? ಫ್ಯಾನ್ಸ್ ಅಂದರೆ ಪ್ರೀತಿ, ನಿಮ್ಮನ್ನು ಪ್ರೀತಿ ಮಾಡುವಂತಹ ಪ್ರೇಕ್ಷಕರ ಆಯಿತಾ ಆ ಚಪ್ಪಾಳೆ, ಪ್ರೇಕ್ಷಕರ ಪ್ರೀತಿ, ಫ್ಯಾನ್ಸ್ನ ಪ್ರೀತಿ, ಅದನ್ನು ನೀವು ಹೊರಗಡೆ ತಗೊಂಡೋಗ್ಬೇಕು. ಪ್ರೇಕ್ಷಕರ ಮನಸ್ಸಲ್ಲಿ ನೀವು ಇಳಿಬೇಕು, ಫ್ಯಾನ್ಸ್ನ ಮನಸ್ಸಲ್ಲಿ ನೀವು ಇಳಿಬೇಕು. ನೀವು ಯಾವುದೇ ಪ್ರಾಜೆಕ್ಟ್ ಮಾಡಿದರೂ ಕೂಡ ಬಿಗ್ ಬಾಸ್ ನಂತರ ಅವರು ನಿಮಗೆ ಸಪೋರ್ಟ್ ಮಾಡೋಂಗಿರ್ಬೇಕು. ಅದು ನಿಮಗೆ ಬೇಕಾಗಿರೋದು. ಬಿಗ್ ಬಾಸ್ ಮನೆಯಲ್ಲಿ ಬರುವಂತಹ ಹಣ ಆಗಲಿ, ಬಿಗ್ ಬಾಸ್ ಮನೆಯಲ್ಲಿ ಸಿಗುವ ಯಾವುದು ಕೂಡ ನಿಮಗೆ ಮುಖ್ಯ ಅಲ್ಲ. ನೀವು ಬಿಗ್ ಬಾಸ್ ಮನೆಯಿಂದ ತಗೊಂಡೋಗ್ಬೇಕಾಗಿರೋದು ನಿಮ್ಮನ್ನು ಪ್ರೀತಿ ಮಾಡುವಂಥ ಫ್ಯಾನ್ಸನ್ನು ಸೃಷ್ಟಿ ಮಾಡಿ ನೀವು ತಗೊಂಡೋಗ್ಬೇಕು. ಅವರು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದನ್ನು ಇದರ ಮುಖಾಂತರ ನೀವು ತಿಳ್ಕೊಂಡು ಮುಂದೆ ಅವರು ನೀವು ಮಾಡುವ ಎಲ್ಲ ಪ್ರಾಜೆಕ್ಟಿಗೂ ನಿಮ್ಮ ಫ್ಯಾನ್ಸ್ಗಳು ಸಪೋರ್ಟ್ ಮಾಡಬೇಕು, ಅದನ್ನು ನೀವು ತಗೊಂಡೋಗ್ಬೇಕು ಅಂತ ನಮ್ಮ ವರ್ತೂರ್ ಸಂತೋಷ್ ಅವರು ಹೇಳಿದ್ರು. ಹಾಗಾಗಿ ನಾನು ಈ ಮಾತು ಹೇಳ್ತಾ ಇದ್ದೀನಿ. ತ್ರಿವಿಕ್ರಮ್ ಭವ್ಯಗೌಡ ನಿಮ್ಮ ಇಬ್ಬರ ಆಯಿತಾ ಈ ಬಾಂಡಿಂಗ್ ಹಿಂಗೆ ಮುಂದುವರಿಲಿ, ತ್ರಿವ್ಯಾ ಫಾರ್ ಎವರ್ ಆಗಲಿ. ತ್ರಿವ್ಯಾ ಫ್ಯಾನ್ಸಿಗೆ ಆಯಿತಾ ನೀವು ಒಂದು ಫೋಟೋನೋ ಪಿಕ್ಕೋ ಆಯಿತಾ ಫೋಟೋ ವಿಡಿಯೋ ಯಾವುದೇ ಆಗಲಿ ಅಪ್ಲೋಡ್ ಮಾಡಿ, ವೀಕ್ಲಿ ಒನ್ ಟೈಮು ಯಾವಾಗ ನಿಮಗೆ ಟೈಮ್ ಸಿಕ್ಕಿದಾಗ ಅಪ್ಲೋಡ್ ಮಾಡಿ, ಅವರು ಕೂಡ ನೋಡಿ ಖುಷಿ ಪಡ್ತಾರೆ ಅಂತ. ಒಟ್ಟಾರೆಯಾಗಿ ತ್ರಿವ್ಯಾ ಕ್ರೇಜ್ ಹೆಂಗಿದೆ ಅಂತಂದರೆ ನೆಕ್ಸ್ಟ್ ಲೆವೆಲಲ್ಲಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ವಿಡಿಯೋ ಫೋಟೋ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಒಂದು ಬಿಗ್ ಪ್ರಾಜೆಕ್ಟ್ ಕೂಡ ಬರ್ಬೋದೇನೋ ಹಂಗಂತ ಎಲ್ಲ ಗುಸು ಗುಸು ಮಾತಾಡ್ತಾ ಇದ್ದಾರೆ. ನೋಡೋಣ, ಅದರ ಬಗ್ಗೆ ಫುಲ್ ಕ್ಲಿಯರಿಟಿ ಸಿಕ್ಕಿದ ಮೇಲೆ ನಾನು ನಿಮ್ಮ ಮುಂದೆ ಬರ್ತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.